ನಮ್ಮ ಶಾಲೆಯಲ್ಲಿ ಈ ದಿನ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಶಿಕ್ಷಕರಿಗೆ ಹಾಗೂ ನಮ್ಮ ವಿದ್ಯಾರ್ಥಿಗಳ ಎಲ್ಲ ಪೋಷಕರಿಗೆ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಮುಖ್ಯವಾಗಿ ನಮ್ಮ ಶಾಲೆಯಲ್ಲಿ ಬರುವಂಥ ಮಕ್ಕಳಿಗೆ ಹೆಲ್ತ್ ಪ್ರಾಬ್ಲಮ್ಮು ಬಹಳ ಇದೆ. ಉದಾಹರಣೆ ಹೇಳಬೇಕು ಅಂದರೆ, 10 ಗಂಟೆ ತನಕ ತಿಂಡಿ ತಿಂದೆ ಹೋದರೆ BP 60ಕ್ಕೂ ಇಳಿದೋಗಿದೆ. ನಿನ್ನೆ ತಾನೇ ಒಬ್ಬ ವಿದ್ಯಾರ್ಥಿಗೆ 60ಕ್ಕೆ ಇಳಿದೋಗಿತ್ತು. ತಲೆನೋವು ಅಂತಾರೆ, ಆಗಾಗ ಜ್ವರ, ಶೀತ, ನೆಗಡಿ, ಸಣ್ಣ ಸಣ್ಣ ಪ್ರಾಬ್ಲಮ್ಗಳಿಗೆ ಅವರು ಶಾಲೆಗೆ ಗೈರು ಹಾಜರಾಗ್ತಾ ಇದ್ದಾರೆ. ಈ ಕಾರಣದಿಂದ ಮೊದಲು ನಮ್ಮ ಶಾಲಾ ಮಕ್ಕಳಿಗೆ ಹೆಲ್ತ್ ಚೆಕಪ್ ಆಗಬೇಕು ಅಂತೇಳಿ ಬಯಸಿದ್ವಿ. ಆ ಕಾರಣದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಬೆಳಗ್ಗಿನಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಆರೋಗ್ಯ ತಪಾಸಣೆ ಆಗಿದೆ. ಮತ್ತು ಇನ್ನು ಪೇರೆಂಟ್ಗಳು ಆಗಿಂದಾಗೆ ಬರ್ತಾನೆ ಇದ್ದಾರೆ. ಬೆಳಗ್ಗೆ 9ರಿಂದ ಆರಂಭವಾಗಿ ಇನ್ನೂ ನಡೀತಾ ಇದೆ. ಇದನ್ನು ಪೇರೆಂಟ್ ಎಷ್ಟು ಗಂಟೆಗೆ ಬರ್ತಾರೋ ಅಷ್ಟು ಗಂಟೆವರೆಗೂ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾನೆ ಇರ್ತೀವಿ. I checkup ಮಾಡ್ತಾಯಿದ್ದಾರೆ, BP, sugar ಅಥವಾ ಆ ವಿದ್ಯಾರ್ಥಿಗಳಿಗೆ ಏನು ಪ್ರಾಬ್ಲಮ್ ಇದೆಯೋ ಎಲ್ಲ ಸಮಸ್ಯೆಗಳನ್ನು ಕೂಲಂಕುಷವಾಗಿ ಗಮನಿಸಿ ಎಲ್ಲ ವೈದ್ಯರು ಅವರಿಗೆ ಸೂಕ್ತ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ. ಹೆಚ್ಚಿನ ಚಿಕಿತ್ಸೆ ಬೇಕಂದರೆ ಹಾಸ್ಪಿಟ್ಲಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ, ಬನ್ನಿ ಅಂತ ಕರೆ ಮಾಡಿದ್ದಾರೆ. ಈ ಒಂದು ಸದುಪಯೋಗವನ್ನು ನಮ್ಮ ಎಲ್ಲ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಪೋಷಕರು ತೆಗೆದುಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಈ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂಥವ್ರು ಬಸವಮಾರ್ಗ ಫೌಂಡೇಶನ್ನ ಸಂಸ್ಥಾಪಕರಾದ ಶ್ರೀಯುತ ಬಸವರಾಜ್ ಸರ್ ಅವರು. ನಮ್ಮ ಶಾಲೆಗೆ ಇದುವರೆಗೂ ಮಾಡಿರುವಂಥ ಸೇವೆ ಬಹಳ ಅನನ್ಯವಾದ್ದು. ನಮ್ಮ ಶಾಲೆಯ ಸರ್ವಾಂಗೀಣ ಪ್ರಗತಿಗೆ ಅವರು ಶ್ರಮಿಸ್ತಾ ಇದ್ದಾರೆ. ಅವರ ಒಂದು ಈ ಸೇವೆಯಿಂದ, ಕೊಡುಗೆಯಿಂದ ನಮ್ಮ ಶಾಲೆ ಇನ್ನಷ್ಟು ಉಜ್ವಲವಾಗಿ ಬೆಳೀತಾ ಇದೆ. ನಮ್ಮ ಜೀವನ ಪರ್ಯಂತ ನೆನಪಿಸಿಕೊಳ್ಳುವಂಥ ಹಲವಾರು ಕೊಡುಗೆಗಳು, ಅವರು ಕೊಡ್ತಿರುವಂಥ ಕೊಡುಗೆಗಳನ್ನ ನಾವು ಪಟ್ಟಿ ಮಾಡ್ತಾ ಹೋದರೆ ಅರ್ಧ ಗಂಟೆ ಬೇಕು ಹೇಳೋದಕ್ಕೆ. ಮುಖ್ಯವಾಗಿ ನಮ್ಮ ಶಾಲೆಗೆ ಉಚಿತವಾಗಿ ಬಸ್ ಕೊಟ್ಟಿದ್ದಾರೆ, ವಸತಿ ನಿಲಯವನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಊಟ ತಿಂಡಿ ವ್ಯವಸ್ಥೆ ಎಲ್ಲವೂ ಕೂಡ ಉಚಿತವಾಗಿ ನಡೀತಾ ಇದೆ. ಅವರ ಕೈಗಳನ್ನು ಇನ್ನಷ್ಟು ಬಲಪಡಿಸಿ ನಮ್ಮ ಶಾಲೆಗೆ, ಈ ಸಮಾಜಕ್ಕೆ ಹೆಚ್ಚಿನ ಕೊಡುಗೆ ನೀಡುವಂತಾಗಲಿ ಅಂತ ನಾನು ಆಶಿಸ್ತೇನೆ. Thank you sir.
ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಒಂದು ಕುಕ್ಕರಹಳ್ಳಿ ಕೆರೆಯಲ್ಲಿರುವಂಥ ಮೈಸೂರಲ್ಲಿ ನಾವು ಒಂದು ಫ್ರೀ ಹೆಲ್ತ್ ಕ್ಯಾಂಪ್ಗೆ ಬಂದಿದ್ವಿ. ಇಲ್ಲಿನ ಮುಖ್ಯೋಪಾಧ್ಯಾಯರು ನಮಗೆ ತಿಳಿಸಿದ್ದೇನೆಂದರೆ, ಇಲ್ಲಿ ಮಕ್ಕಳಲ್ಲಿ ತುಂಬ ಆರೋಗ್ಯ ಸಮಸ್ಯೆಗಳು ಕಾಣಿಸ್ತಾ ಇದೆ, ಅಂದರೆ ನೆಗಡಿ, ಜ್ವರ ಆ ಥರದ್ದೆಲ್ಲ ಕಾಣಿಸ್ತಾ ಇದೆ ಅಂತ ನಮಗೆ ಹೇಳಿದರು. ಅದಕ್ಕೋಸ್ಕರ ಬಸವ ಮಾರ್ಗದವರು ಇದಕ್ಕೆ ಟ್ರೀಟ್ಮೆಂಟ್ ಕೊಡೋದಕ್ಕೋಸ್ಕರ ಎ.ಆರ್. ಹಾಸ್ಪಿಟ್ಲ್ ಅವರು ಸಲಹೆ ಪಡ್ಕೊಂಡಿದ್ರು. ಅದರ ಮೇರೆಗೆ ನಾವಿಲ್ಲಿ ಬಂದು ಮಕ್ಕಳಲ್ಲೆಲ್ಲ ತಪಾಸಣೆ ನಡೆಸಿ, ಉಚಿತವಾಗಿ ತಪಾಸಣೆ ನಡೆಸಿದ್ದೀವಿ.
ಅದ ನಂತರ ಇವಾಗ ಮುಂದಿನ ಅವ್ರು ಏನಾದ್ರು ಚಿಕಿತ್ಸೆ ಇದ್ದರೆ ಅದಕ್ಕೆ ನಾವು ಹೈಯರ್ ಸೆಂಟ್ರಿಗೂ ರೆಫರ್ ಮಾಡಿದ್ದೀವಿ. ಮತ್ತು ಅದಕ್ಕೆ ಏನು ಸಜೆಷನ್ಸ್ ಬೇಕೋ ಅದನ್ನೆಲ್ಲ ನೀಡಿದ್ದೀವಿ. ಬಸವ ಮಾರ್ಗ ಫೌಂಡೇಶನ್ ಇದೆಯಲ್ಲ, ಅದು ಒಳ್ಳೆ ಥರದ ಅವ್ರದ್ದೊಂದು ಚಾರಿಟಿ ಇದೆ, ಎಲ್ಲನೂ ನಡೆಸ್ಕೊಂಡು ಬರ್ತಾ ಇದೆ. ಇವಾಗ ಮುಂದೆ ಇದೇ ಥರ ಒಳ್ಳೆ ಕೆಲಸ ಇನ್ನೂ ಮಾಡ್ಕೊಂಡು ಬರಲಿ ಅಂತ ಅವರಲ್ಲಿ ಕೇಳ್ಕೊತಿದ್ವಿ. ಮಕ್ಕಳಲ್ಲಿ ಅವರಲ್ಲಿರ್ತಕ್ಕಂಥ ಎಲ್ಲ ಕಂಪ್ಲೇಂಟ್ಸ್ನ ಕೇಳ್ಕೊಂಬಿಟ್ಟು ನಾವು ಅವ್ರಿಗೆ ಬೇಕಾಗಿರುವಂಥ ಎಲ್ಲ ಟ್ರೀಟ್ಮೆಂಟ್ನು ಕೊಡಿಸಿದ್ದೀವಿ. ನಂತರ ಇನ್ನೂ ಏನಾದರೂ ಹೆಚ್ಚಿನ ಚಿಕಿತ್ಸೆ ಬೇಕಾದರೆ AR ಹಾಸ್ಪಿಟಲ್ಗೆ ರೆಫರ್ ಮಾಡಿ ಅವ್ರನ್ನ ಕಳಿಸಿದ್ದೀವಿ. ಕಣ್ಣಿನ ಮುಂತಾದ ತೊಂದರೆ ಏನೇನಿದಾವಲ್ಲ ಅದನ್ನೆಲ್ಲನೂ ನಾವು ನೋಡ್ಕೊಂಡಿದ್ದೀವಿ. ಹಾಂ, ಬಂದಿದ್ದರು, ಪೇರೆಂಟ್ಸು ಬಂದಿದ್ದರು. ಅವ್ರಿಗೂ ನಾವು ಅವ್ರಿಗೆ ಏನೇನು ನೀಡಿದೆಯಲ್ಲ, ಅವ್ರದ್ದು GRBS ಆಗಿರ್ಬೋದು, BP ಆಗಿರ್ಬೋದು, ಮುಂಚೆ ಏನಾದರೂ ನೋನ್ ಕೇಸ್ ಇದ್ರ BP ಶುಗರ್ಗೆ ಅದನ್ನೆಲ್ಲ ತೊಗೊಂಡ್ಬಿಟ್ಟು ಆ ಹಿಸ್ಟ್ರಿನೆಲ್ಲ ಫಿಸಿಷಿಯನ್ ಒಪಿನಿಯನ್ ನೀಡಿದರೆ ಅದಕ್ಕೂ ಕಳಿಸಿದ್ದೀವಿ. ಟ್ಯಾಬ್ಲೆಟ್ ಏನಾದ್ರು ಚೇಂಜ್ ಮಾಡೋದಿದ್ರೆ ಅದಕ್ಕೂ ಕೊಟ್ಟಿದ್ದೀವಿ, ಆಯಿತಾ.